ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಬಂಧಿತರಾದವರ ಸಂಖ್ಯೆ 19ಕ್ಕೆ ಏರಿಕೆ. ಪೊಲೀಸರ ಮುಂದೆ ಆರೋಪಿಗಳು ಬಿಚ್ಚಿಟ್ಟ ಸತ್ಯವೇನು? ರೇಣುಕಾಸ್ವಾಮಿಗೆ ವಾರ್ನ್ ಮಾಡಿ ಹೊರಟು ಹೋದೆ ಅಂತ ನಟ ದರ್ಶನ್ ಹೇಳಿದ್ದು ನಿಜಾನಾ? ಈ ಎಲ್ಲಾ ಸುದ್ದಿಯನ್ನ ನೋಡೋಣ ಡಿಗ್ಯಾಂಗ್ ರಹಸ್ಯ ನ್ಯೂಸ್ ಟಾಪ್ 9 ಅಲ್ಲಿ.
ಪೊಲೀಸರ ತನಿಖೆ ವೇಳೆ ಕೊಲೆ ಕೇಸ್ನ ಆರೋಪಿ ನಂಬರ್ 1 ಪವಿತ್ರ ಗೌಡ ಬೆಚ್ಚಿ ಬೀಳಿಸೋ ಹೇಳಿಕೆ ನೀಡಿದ್ದಾಳೆ. ರೇಣುಕಾಸ್ವಾಮಿ ನನಗೆ ಮಾಡ್ತಿದ್ದ ಅಶ್ಲೀಲ ಫೋಟೋ ಮೆಸೇಜ್ಗಳನ್ನೆಲ್ಲ ಮನೆ ಕೆಲಸಕ್ಕಿದ್ದ ಪವನ್ಗೆ ಕಳುಹಿಸಿದ್ದೆ. ನಾನು ಈ ವಿಚಾರ ದರ್ಶನ್ಗೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು ಅಂತಾನೆ ಪವನ್ಗೆ ಹೇಳಿದ್ದೆ. ಒಂದ್ ವೇಳೆ ಇದು ದರ್ಶನ್ಗೆ ಗೊತ್ತಾಗಿದ್ರೆ ಅನಾಹುತವಾಗಬಹುದು ಅಂತಾನೂ ಮೊದಲೇ ಹೇಳಿದ್ದೆ. ಅವರೆಲ್ಲರೂ ಕೊಲೆ ಮಾಡ್ತಾರೆ ಅಂತ ಸಣ್ಣದಾದ ಕಲ್ಪನೆಯೂ ನನಗೆ ಇರಲೇ ಇಲ್ಲ ಎಂದು ಪವಿತ್ರ ಗೌಡ ಹೇಳಿಕೆ ಕೊಟ್ಟಿದ್ದಾಳೆ. ಪಟ್ಟಣಗೆರೆ ಶೆಡ್ಗೆ ರೇಣುಕಾಸ್ವಾಮಿಯನ್ನ ಕರೆತಂದಾಗ ದರ್ಶನ್ ಜೊತೆಗೆ ನಾನೂ ಹೋಗಿ ಅಶ್ಲೀಲ ಮೆಸೇಜ್ ಮಾಡಿದ್ನಲ್ಲ ಅಂತ ಆತನಿಗೆ ಚಪ್ಪಲಿಯಲ್ಲಿ ಹೊಡೆದು ವಾಪಸ್ಸಾಗಿದ್ದೆ. ಅವರೆಲ್ಲ ಕೊಲೆ ಮಾಡ್ತಾರೆ ಎಂಬ ಕಲ್ಪನೆಯೂ ನನಗೆ ಇರಲಿಲ್ಲ. ಕೊಲೆ ಮಾಡ್ತಾರೆ ಅಂದಿದ್ರೆ ನಾನೇ ಕಂಪ್ಲೇಂಟ್ ಕೊಟ್ಟು ಸರಿ ಮಾಡ್ಕೊಳ್ತಿದ್ದೆ ಎಂದು ಪವಿತ್ರ ಗೌಡ ಪೊಲೀಸರಿಗೆ ಹೇಳಿಕೆ ನೀಡಿದ್ದಾಳೆ. ದರ್ಶನ್ ಕೂಡ ಪೊಲೀಸರ ಮುಂದೆ ಹಲವು ವಿಚಾರ ಬಾಯ್ಬಿಟ್ಟಿದ್ದಾರೆ. ಪವಿತ್ರಾಗೆ ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್ ಮಾಡಿರೋ ವಿಚಾರ ನನಗೆ ಪವಿತ್ರ ಮನೆ ಕೆಲಸದವನಾದ ಪವನ್ನಿಂದ ಗೊತ್ತಾಯಿತು. ಆಗ ಚಿತ್ರದುರ್ಗದ ಅಭಿಮಾನಿ ಸಂಘದ ಅಧ್ಯಕ್ಷ ರಾಘವೇಂದ್ರನಿಗೆ ರೇಣುಕಾಸ್ವಾಮಿಯನ್ನ ಕರೆತರುವಂತೆ ನಾನೇ ಹೇಳಿದ್ದೆ. ಶನಿವಾರ ರೇಣುಕಾಸ್ವಾಮಿಯನ್ನ ಕರೆತಂದಾಗ ಪಟ್ಟಣಗೆರೆ ಶೆಡ್ನಲ್ಲಿ ನಾನೇ ಅವನನ್ನ ಭೇಟಿಯಾದೆ ಎಂದು ನಟ ದರ್ಶನ್ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನೊಂದ್ಸಲ ಪವಿತ್ರಾಗೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ರೆ ಸರಿ ಇರಲ್ಲ, ಇನ್ನೊಂದ್ಸಾರಿ ಹೀಗೆಲ್ಲ ಮಾಡಿದ್ರೆ ಒಂದ್ ಗತಿ ಕಾಣಿಸ್ತೀನಿ ಎಂದಿದ್ದೆ ಎಂದು ನಟ ದರ್ಶನ್ ಹೇಳಿಕೆ ನೀಡಿದ್ದಾರೆ. ಅಲ್ಲದೆ ದುಡ್ಡು ಕೊಟ್ಟು ಊಟ ಮಾಡ್ಕೊಂಡು ಊರಿಗೆ ಹೋಗು ಅಂತ ರೇಣುಕಾಸ್ವಾಮಿಗೆ ನಾನೇ ಹೇಳಿದೆ. ಅಲ್ಲದೆ ಶೆಡ್ನಿಂದ ನಾನು ಹೊರಟು ಹೋದೆ. ನಾನು ರೇಣುಕಾಸ್ವಾಮಿಯ ಕೊಲೆಯನ್ನ ಮಾಡಿಲ್ಲ, ನನಗೂ ಈ ಕೊಲೆಗೂ ಯಾವುದೇ ಸಂಬಂಧವಿಲ್ಲ ಎಂದು ದರ್ಶನ್ ಹೇಳಿದ್ದಾರೆ. ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್ ಬಗ್ಗೆ ದರ್ಶನ್ಗೆ ತಿಳಿಸಿದ್ದ ಪವನ್ ಕೂಡ ಪೊಲೀಸರ ಮುಂದೆ ಹೇಳಿಕೆ ನೀಡಿದ್ದಾನೆ. ರೇಣುಕಾಸ್ವಾಮಿ ಸೋಷಿಯಲ್ ಮೀಡಿಯಾದಲ್ಲಿ ಪವಿತ್ರ ಅಕ್ಕನಿಗೆ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಿದ್ದ. ಇದರಿಂದ ಕಿರಿಕಿರಿ ಅನುಭವಿಸಿದ್ದ ಪವಿತ್ರ ಅಕ್ಕ ಇದ್ಯಾರು ಪತ್ತೆ ಮಾಡು ಅಂತ ನನಗೆ ಹೇಳಿದ್ರು. ಆಗ್ಲೇ ನಾನು ಪವಿತ್ರ ಗೌಡ ಹೆಸರಿನಲ್ಲಿಯೇ ರೇಣುಕಾಸ್ವಾಮಿ ಜೊತೆ ಸೋಷಿಯಲ್ ಮೀಡಿಯಾದಲ್ಲಿ ಚಾಟ್ ಮಾಡಿದ್ದೆ. ಹಾಗೆ ಚಾಟ್ ಮಾಡ್ತಾನೆ ರೇಣುಕಾಸ್ವಾಮಿ ಫೋನ್ ನಂಬರ್ ಪಡೆದುಕೊಂಡೆ ಅಂತ ಪವನ್ ಹೇಳಿಕೆ ನೀಡಿದ್ದಾನೆ.
ಮೆಸೇಜ್ ಮಾಡಿ ಫೋನ್ ನಂಬರ್ ಪಡೆದುಕೊಂಡ ನಂತರ ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ಕರೆಸಿದ್ವಿ. ಶೆಡ್ನಲ್ಲಿ ಎಲ್ಲರೂ ಸೇರಿ ಆತನ ಮೇಲೆ ಹಲ್ಲೆ ನಡೆಸಿದ್ವಿ. ಮೊದಲು ನಾವೆಲ್ಲರೂ ರೇಣುಕಾಸ್ವಾಮಿ ಮೂರ್ಛೆ ಹೋಗಿರಬಹುದು ಅಂತಾನೆ ಅಂದ್ಕೊಂಡಿದ್ದೋ, ಆದ್ರೆ ಆತ ಸತ್ತು ಹೋಗಿದ್ದ. ರೇಣುಕಾಸ್ವಾಮಿಗೆ ಭಯ ಹುಟ್ಟಿಸಬೇಕು ಅಂದ್ಕೊಂಡಿದ್ದೋ, ಸಾಯಿಸುವ ಉದ್ದೇಶ ನಮಗೆ ಇಡಲಿಲ್ಲ ಎಂದು ಪವನ್ ಹೇಳಿದ್ದಾನೆ. ದರ್ಶನ್ ಸರ್ ನನಗೆ ಒಂದು ನಂಬರ್ ಕೊಟ್ಟು ಆ ವ್ಯಕ್ತಿಯನ್ನ ಪತ್ತೆ ಮಾಡುವಂತೆ ಹೇಳಿದ್ರು. ನಂಬರ್ ಸಿಕ್ಕಿದ್ರಿಂದ ರೇಣುಕಾಸ್ವಾಮಿಯನ್ನ ಆರಾಮಾಗಿ ಪತ್ತೆ ಮಾಡೋದಕ್ಕೆ ಸಾಧ್ಯವಾಯ್ತು ಅಂತ A4 ಆಗಿರೋ ಚಿತ್ರದುರ್ಗದ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಾಘವೇಂದ್ರ ಪೊಲೀಸರ ಮುಂದೆ ಹೇಳಿಕೆ ನೀಡಿದ್ದಾನೆ. ರೇಣುಕಾಸ್ವಾಮಿಯನ್ನ 2 ದಿನ ವಾಚ್ ಮಾಡಿದ್ದೆ. ಆತ ಫಾರ್ಮಸಿಗೆ ಬರುವಾಗ ನಿನ್ನ ಜೊತೆ ಮಾತಾಡಬೇಕು ಬಾ ಅಂತ ಬೆಂಗಳೂರಿಗೆ ಕರೆತಂದೆ ಎಂದು ರಾಘವೇಂದ್ರ ಹೇಳಿಕೆ ನೀಡಿದ್ದಾರೆ. ಜೂನ್ 8ರ ಶನಿವಾರ ಮಧ್ಯಾಹ್ನ 3 ಗಂಟೆ ವೇಳೆಗೆ ಪಟ್ಟಣಗೆರೆ ಶೆಡ್ಗೆ ಕರೆದೊಯ್ದೆ. ರೇಣುಕಾಸ್ವಾಮಿಯನ್ನ ಕರೆದೊಯ್ಯುವಷ್ಟರಲ್ಲೇ ಶೆಡ್ನಲ್ಲಿ ಸಾಕಷ್ಟು ಜನ ಸೇರಿದ್ರು. ಶೆಡ್ನಲ್ಲಿ ರೇಣುಕಾಸ್ವಾಮಿಯನ್ನ ನೋಡಿದ ಕೂಡಲೇ ಎಲ್ಲರೂ ಸೇರಿ ಹಲ್ಲೆ ಮಾಡಿದ್ರು ಎಂದು ಆರೋಪಿ ರಾಘವೇಂದ್ರ ಹೇಳಿಕೆ ನೀಡಿದ್ದಾನೆ. ನಮ್ ಬಾಸ್ ಹೆಂಡತಿಗೆ ಮೆಸೇಜ್ ಮಾಡ್ತೀಯೇನೋ ಅಂತ ಎಲ್ಲರೂ ಸೇರಿ ಹೊಡೆದ್ರು. ಅಷ್ಟಕ್ಕೆ ರೇಣುಕಾಸ್ವಾಮಿ ಸತ್ತು ಹೋಗ್ತಾನೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಎಂದು ರಾಘವೇಂದ್ರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ A5 ಆಗಿರೋ ನಂದೀಶ್ ಅಶ್ಲೀಲ ಮೆಸೇಜ್ ಮಾಡಿದವನನ್ನ ಹುಡುಕುವಂತೆ ನಮ್ ಬಾಸ್ ದರ್ಶನ್ ನನಗೂ ಹೇಳಿದ್ರು. ಹೀಗಾಗಿ ರಾಘವೇಂದ್ರ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದೆ. ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ಅವರು ಕರೆ ತಂದ್ರು. ಬಳಿಕ ವಿನಯ್ ಶೆಡ್ಗೆ ರೇಣುಕಾಸ್ವಾಮಿಯನ್ನ ಕರೆ ತರಲಾಯಿತು. ಅಲ್ಲಿದ್ದ ಹುಡುಗರು ಅವನನ್ನ ನೋಡ್ತಿದ್ದಂತೆ ಅವನ ಮೇಲೆ ಹಲ್ಲೆ ಮಾಡಿದ್ರು. ರೇಣುಕಾಸ್ವಾಮಿ ಕೈ, ಬಾಯಿ ಹಾಗೂ ದೇಹದಲ್ಲಿ ರಕ್ತ ಬಂತು. ಸಂಜೆ 6:30ರ ಸುಮಾರಿಗೆ ರೇಣುಕಾಸ್ವಾಮಿ ಉಸಿರಾಡ್ತಿರ್ಲಿಲ್ಲ, ಸಾವನ್ನಪ್ಪಿರ್ಬೋದು ಅಂತ ಅಲ್ಲಿದ್ದವರೆಲ್ಲ ಭಯಗೊಂಡೆವು ಎಂದು ತಿಳಿಸಿದ್ದಾನೆ.